ಎಲ್ಲಿವರೆಗೆ ಈ ರಾಜ್ಯದ ಜನರ ಆಶೀರ್ವಾದ ಇರೋವರೆಗೆ ನನ್ನನ್ನೇನು ಮಾಡ್ಲಿಕ್ಕಾಗಲ್ಲ, ನನ್ನನ್ನೇನು ಮಾಡಕ್ಕಾಗಲ್ಲ. ಯಾಕೆ ತಪ್ಪು ಮಾಡಿಲ್ಲ ತಾನೆ ಏನಾರಪ್ಪ ನಾನು? ನಾ ಏನು ತಪ್ಪೇ ಮಾಡಿಲ್ವಲ್ಲ. ನಾನು ಮುಖ್ಯಮಂತ್ರಿ ಮಂತ್ರಿಯಾಗಿ ನಲವತ್ತು ವರ್ಷಗಳಾಯಿತು, ನಲವತ್ತು ವರ್ಷಗಳು. ನಿನ್ನೆ ಮಂತ್ರಿಯಾದದ್ದಲ್ಲ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೊದಲನೇ ಬಾರಿಗೆ ಆಗಸ್ಟ್ ಹದಿನೇಳನೇ ತಾರೀಕು ಮಂತ್ರಿಯಾದೆ. ಅವತ್ತಿನಿಂದ ಇವತ್ತಿನವರೆಗೆ ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ. ನನ್ನ ಜೀವನ ತೆರೆದ ಪುಸ್ತಕ. ನಲವತ್ತು ವರ್ಷದಿಂದ ತಪ್ಪು ಮಾಡದೆ ಇದ್ದವನು ಈಗ ಮಾಡಕ್ ಹೋಗಿನ? ಈಗ ಮಾಡಕ್ ಹೋಯ್ತೀನ? ಇಲ್ಲಿವರೆಗೆ ತಪ್ಪು ಮಾಡಿಲ್ಲ, ಮುಂದೆನೂ ತಪ್ಪು ಮಾಡಲ್ಲ. ಯಾರಾದರೂ ವಿರೋಧಿಗಳು, ಕುಮಾರಸ್ವಾಮಿ ಅಂತೆಯವರು, ಅಶೋಕ್ನಂತೆಯವರು, ವಿಜೇಂದ್ರನಂತೆಯವರು, ಯಡಿಯೂರಪ್ಪನಂತೆಯವರು ನನ್ನನ್ನು ಮುಗಿಸ್ತೀವಿ ಅಂತ ಹೇಳಿ ರಾಜಕೀಯವಾಗಿ ತಪ್ಪು ತಿಳ್ಕೊಂಡಿದ್ರೆ ಅವರು ಮೂರ್ಖತನ ಅಂತಕ್ಕಂಥ ಮಾತುಗಳನ್ನು. ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಇಪ್ಪತ್ತರಿಂದ ಮುಖ್ಯಮಂತ್ರಿ ಆಗಿದ್ದೇನೆ. ನಿಮ್ಮ ಆಶೀರ್ವಾದದಿಂದ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು. ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಇಂದಿರಾ ಕ್ಯಾಂಟೀನ್, ಮನಸ್ವಿನಿ, ಮೈತ್ರಿ, ಶೂಭಾಗ್ಯ, ಶಾದಿ ಭಾಗ್ಯ, ವಿದ್ಯಾಸಿರಿ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಬಡವರಿಗೋಸ್ಕರ ಮಾಡಿದೆ. ಈ ಸಾರಿ ಮುಖ್ಯಮಂತ್ರಿ ಆದ ಮೇಲೆ ಚುನಾವಣಾ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನ ಜಾಸ್ತಿ ಘೋಷಣೆ ಮಾಡಿದ್ದು. ಒಂದು ಶಕ್ತಿ ಯೋಜನೆ, ಎರಡನೇದು ಗೃಹಲಕ್ಷ್ಮಿ, ಮೂರನೇದು ಗೃಹ ಜ್ಯೋತಿ, ನಾಲ್ಕನೇದು ಅನ್ನಭಾಗ್ಯ, ಐದನೇದು ವಿದ್ಯಾಸಿರಿ ಅಲ್ಲ ಎಂತದು ಯುವ ನಿಧಿ, ಐದನೇದು ಯುವ ನಿಧಿ. ಈ ಕಾರ್ಯಕ್ರಮಗಳಿಗೆ ಬರೀ ಜಾರಿ ಕೊಡೋದಲ್ಲ, ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದೀವಿ.
ಇದಕ್ಕೋಸ್ಕರ ಹೊಟ್ಟೆ ಉರಿ ಅವರಿಗೆ. ಸಂಗೊಳ್ಳಿ ರಾಯಣ್ಣ, ಬಸವೇಶ್ವರ ಬಸವಣ್ಣವರು.